ಸಿಪಿವೈಗೆ ಸಂಕಷ್ಟ ತಂದ ಕುಟುಂಬ ಕಲಹ, ಕೈ ಕಮಾಂಡ್ಗೆ ಯೋಗೇಶ್ವರ್ ವಿರುದ್ಧ ದೂರು, ಸತ್ಯಕ್ಕೆ ಜಯ ಸಿಗುತ್ತೆ ಎಂದ ಸೈನಿಕನ ಮೊದಲ ಪತ್ನಿ. ಮೈಸೂರು ದಸರಾಗೆ ಏರ್ ಶೋ ರಂಗು, ಕೇಂದ್ರ ರಕ್ಷಣಾ ಸಚಿವರ ಜೊತೆಗೆ ಸಿಎಂ ಸಿದ್ದು ಚರ್ಚೆ, ವೈಮಾನಿಕ ಪ್ರದರ್ಶನಕ್ಕೆ ಅನುಮತಿ. ಡಿಕೆಶಿ ಸಿಎಂ ಆಗಲ್ಲ, ಸಿದ್ದು ಸೀಟ್ ಬಿಟ್ಕೊಡಲ್ಲ, ಮಲ್ಲಿಕಾರ್ಜುನ್ ಖರ್ಗೆನೆ ನೆಕ್ಸ್ಟ್ ಸಿಎಂ. ಮಾಜಿ ಸಚಿವ ರಾಮುಲು ಹೊಸ ಭವಿಷ್ಯ. ಗೆಳೆಯನ ನಂಬಿ ಊರವರ ಚಿನ್ನ ತಗೊಂಡೋಗಿ ಕೊಟ್ಟ, ನಂಬಿಕೆಯ ಮಾತಾಡಿದವನು ಬಂಗಾರ ತಗೊಂಡು ಊರನ್ನೇ ಬಿಟ್ಟ. ಸಾವೇ ನಮಗೆ ದಾರಿ ಅಂತ ಒಂದೇ ಕುಟುಂಬದ ಮೂವರ ಆತ್ಮಹತ್ಯೆ. ರಾಜ್ಯವನ್ನೇ ಬೆಚ್ಚಿ ಬೀಳಿಸ್ತಿದೆ ಹೃದಯಾಘಾತ. ಪಾಠ ಕೇಳ್ತಿದ್ದಾಗ್ಲೇ ಹಾರಿ ಹೋಯ್ತು ಬಾಲಕನ ಪ್ರಾಣ. ಚಾಮರಾಜನಗರದಲ್ಲಿ 10ರ ಬಾಲಕ ಹೃದಯಾಘಾತದಿಂದ ಸಾವು. ರೇಣುಕಾಸ್ವಾಮಿ ಹತ್ಯೆ ಮಾದರಿಯಲ್ಲಿ ಹಲ್ಲೆ ಪ್ರಕರಣ, ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದ ಹೇಮಂತ್ ಮತ್ತೆ ಅರೆಸ್ಟ್. ಸುಳ್ಳು ಹೇಳಿ ಬೇಲ್ ಪಡೆದಿದ್ದ ಬಗ್ಗೆ ಕೋರ್ಟ್ಗೆ ಮಾಹಿತಿ.